ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅಭಿಷೇಕ್. ಬೆಳೆಯುವ ಸಿರಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಿದ್ದೇನೆ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಕೆಲವೊಂದಿಷ್ಟು ಫೋಟೋ ಹಾಗೂ ಕೆಲವೊಂದಿಷ್ಟು ಪ್ರೇಮದ ವಿಷಯದ ವಿಡಿಯೋಗಳು ಬಹಳಷ್ಟು ವೈರಲ್ ಆಗ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಹೋಗ್ಬೋದು. ಯಾರು ಆ ವ್ಯಕ್ತಿಗಳು, ಏನೋ ಅವರ ಪ್ರೇಮ ಕತೆ ಅಂತ ಹೇಳಿ ತಿಳ್ಕೊಳ್ಳೋದಕ್ಕೂ ಮುನ್ನ ಆ ವ್ಯಕ್ತಿಗಳ ಇತಿಹಾಸವನ್ನು ಒಮ್ಮೆ ನಾವು ನೋಡ್ತಾ ಹೋಗೋಣ. ಅವರ ಹೆಸರೇನು, ಯಾವ ಊರು ಅಂತಕ್ಕಂತಹ ವಿಷಯಗಳನ್ನು. ಸ್ನೇಹಿತರೆ, ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ತಕ್ಕಂತಹ ಈ ವ್ಯಕ್ತಿಗಳು ಮೂಲತಃ ನೇಪಾಳದವರು. ಈತನ ಹೆಸರು ವಿವೇಕ್ ಮತ್ತೆ ಆಕೆಯ ಹೆಸರು ಸೃಜನಾ ಶಿಬೇರಿ ಅಂತ ಹೇಳಿ. ಇವರಿಬ್ರು ಚಿಕ್ಕ ವಯಸ್ಸಿನಿಂದನೂ ಸಹ ಪ್ರೇಮಿಗಳಾಗಿರ್ತಾರೆ. ಅಂದರೆ ಸ್ಕೂಲ್ ಶಾಲೆಯ ದಿನಗಳಿಂದನೂ ಸಹ ಈ ಇಬ್ಬರು ವ್ಯಕ್ತಿಗಳು ಪ್ರೀತಿಯನ್ನ ಮಾಡ್ತಾ ಇರ್ತಾರೆ. ನಂತರ ಆ ಪ್ರೀತಿ ಕಾಲೇಜ್ನಲ್ಲೂ ಸಹ ತಿರುಗಿ ಹೋಗ್ತದೆ. ಅಂದರೆ ವಿವೇಕ್ ಆ ಸೃಜನಾ ಶಿಬೇರಿ ಅವ್ರಿಗಿಂತ ಒಂದು ವರ್ಷ ದೊಡ್ಡವನಾಗಿರ್ತಾನೆ. ನಂತರ ಕಾಲೇಜ್ನಲ್ಲೂ ಆ ಪ್ರೀತಿ ಕೆಲವೊಂದು ಸಲ ಬೆಳೀತಾ ಹೋಗ್ತಾ ಹೋಗ್ತದೆ, ಬಲವಾಗಿ ಹೋಗ್ತಾ ಹೋಗ್ತದೆ. ನಂತರ ಈ ವಿಷಯ ಮನೆಯವರಿಗೆ ತಿಳಿಯುತ್ತೆ. ನಂತರ ಮನೆಯವರನ್ನ ಅವರು ಒಪ್ಪಿಸಿ ಇಬ್ಬರೂ ಸಹ ಮದುವೆ ಆಗ್ತಾರೆ. ಮದುವೆ ಆಗಿ ತಮ್ಮ ಕನಸನ್ನ ತಮ್ಮ ಸಾಕಾರವಾಗಿ ಮಾಡ್ಕೊಳ್ಬೇಕು ಅಂತ ಹೇಳಿ PhD ಮಾಡಬೇಕು ಅಂತ ಹೇಳಿ USಗೆ ಹೋಗ್ತಕ್ಕಂತಹ ನಿರ್ಧಾರಕ್ಕೆ ಆ ಜೋಡಿ ಬರ್ತಾರೆ. ನಂತರ ಆ ಜೋಡಿ USಗೆ PhDಗೆ ಅಂತೇಳಿ ಹೋಗ್ತಾರೆ. ನಂತರ ಕೆಲವೊಂದಿಷ್ಟು ದಿನಗಳ ನಂತರ ಬಹಳ ಅನ್ಯೋನ್ಯವಾಗಿ ಪ್ರೀತಿಯಿಂದ ಬಹಳಷ್ಟು ಖುಷಿಯಾಗಿ ಆ ಜೀವನವನ್ನ ಆ ಇಬ್ಬರು ಜೋಡಿಗಳು ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಕೆಲವೊಂದಿಷ್ಟು ದಿನಗಳ ನಂತರ ಆ ವಿವೇಕಿಗೆ ತಲೆನೋವು ಕಾಣಿಸ್ಕೊಳ್ಳುತ್ತೆ. ತಲೆನೋವು ಕಾಣಿಸ್ಕೊಂಡಾಗ ಆಗಾಗ ಆಗಾಗ ಕೆಲವೊಂದು ಸರಿ ತಲೆನೋವು ಬಹಳಷ್ಟು ಬಲವಾಗಿ ಕಾಣಿಸ್ಕೊಳ್ತಾ ಹೋಗ್ತದೆ. ಆ ತಲೆನೋವು ಕಾಣಿಸ್ಕೊಳ್ತಂಥ ಸಂದರ್ಭದಲ್ಲಿ ಆ ಸೃಜನಾ ಶಿಬೇರಿ ಅವರನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ. ಹಾಸ್ಪಿಟಲ್ಗೆ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಏನಾಗುತ್ತಪ್ಪ ಅಂತ ಹೇಳೋದಾದ್ರೆ, ಆತನಿಗೆ MRI test ಮಾಡಲಿಕ್ಕೆ ಅಂತ ಹೇಳಿ ಡಾಕ್ಟರು ಸಲಹೆಯನ್ನ ನೀಡ್ತಾರೆ. ನಂತರ ಡಾಕ್ಟರ್ ಸಲಹೆಯ ಮೇರೆಗೆ ಸೃಜನಾ ಶಿಬೇರಿ ಅವರು MRI ಟೆಸ್ಟನ್ನು ಮಾಡಲಿಕ್ಕೆ ಮುಂದಾಗ್ತಾರೆ. ನಂತರ MRI ಟೆಸ್ಟಿನ ರಿಪೋರ್ಟ್ ಬಂದ ನಂತರ ಅಚ್ಚರಿಯ ಮತ್ತು ಆಘಾತಕಾರಿ ವಿಷಯವೊಂದು ಅವರಿಗೆ ಕಾದಿರುತ್ತೆ. ಏನು ಅಚ್ಚರಿಯ ಆಘಾತಕಾರಿ ವಿಷಯ ಅಂತ ಹೇಳೋದಾದ್ರೆ, ಆ ವಿವೇಕಿಗೆ ಕ್ಯಾನ್ಸರ್ ಇರುತ್ತೆ, ಅದು ಫಸ್ಟ್ ಸ್ಟೇಜಲ್ಲಿ ಇರುತ್ತೆ.
ಆ ಹೆಣ್ಣು ಮಗಳಿಗೆ ಆಕಾಶನೇ ತಲೆ ಮೇಲೆ ಬಿದ್ದವರ ರೀತಿನಲ್ಲಿ ಆಗ್ಬಿಡುತ್ತೆ. ಪ್ರೀತಿ ಮಾಡಿ ಏನೋ ಹೊಸದಾಗಿ ಒಂದು ಕನಸನ್ನು ಕಟ್ಕೊಳ್ಬೇಕು, ನನ್ನ ಜೀವನವಿಡೀ ಇವನ ಜೊತೆನಲ್ಲಿ ಬಾಳ್ಬೇಕು ಅಂತ ಹೇಳಿ ಅನ್ಕೊಂಡಂಥ ಹೆಣ್ಮಗಳು ಅಲ್ಲಿ ಒಂದು ರೀತಿಯಲ್ಲಿ ಕುಸಿದು ಬೀಳ್ತಾಳೆ. ಆದರೆ ಆಕೆ ಧೃತಿಗೆಡಲ್ಲ. ಯಾಕೆ ಧೃತಿಗೆಡಲ್ಲ ಅಂತ ಹೇಳೋದಾದ್ರೆ, ಹೇಗಾದರೂ ಮಾಡಿ ನಾನು ನನ್ನ ಗಂಡನನ್ನು ಉಳಿಸ್ಕೊಳ್ಬೇಕು ಅಂತ ಹೇಳಿ ಬಹಳಷ್ಟು ಹೋರಾಟವನ್ನು ಮಾಡಿ ಬಹಳಷ್ಟು ಒಂದು ರೀತಿಯಲ್ಲಿ ಏನು ಮಾಡ್ತಾಳೆ, ಖುಷಿಯಾಗಿ ನೋಡ್ಕೊಳ್ತಕ್ಕಂಥದ್ದು, ಖುಷಿಯಾಗಿ ವಾತಾವರಣ ನಿರ್ಮಾಣ ಮಾಡ್ತಕ್ಕಂಥದ್ದು, ಬಹಳಷ್ಟು ಅನ್ಯೋನ್ಯವಾಗಿ ನೋಡ್ಕೊಳ್ತಕ್ಕಂಥದ್ದು, ಸಂತೋಷವಾಗಿ ನೋಡ್ಕೊಳ್ತಕ್ಕಂಥದ್ದು, ಈ ರೀತಿಯಲ್ಲೆಲ್ಲ ಮಾಡ್ತಾವೆ. ಆದರೂ ಸಹ ಕೊನೆಗೊಂದಿನ ಆ ವಿವೇಕ್ ನಿಧಾನವಾಗಿ ನಿಧಾನವಾಗಿ ತನ್ನ ಪ್ರಜ್ಞಾಶಕ್ತಿಯನ್ನು ಕಳ್ಕೊಳ್ತಾ ಬರ್ತಾನೆ. ಕೊನೆಗೆ ತನ್ನ ಹೆಂಡತಿಯನ್ನೂ ಸಹ ಗುರುತಿಡಿಯಲಾಗ್ತಕ್ಕಂತಹ ಸ್ಥಿತಿಗೆ ಆತ ತಲುಪ್ತಾನೆ. ಕೊನೆಗೆ ಆತ ಮರಣವನ್ನು ಅಪ್ತಾನೆ. ಸ್ನೇಹಿತರೆ ನೋಡಿ, ನಮಗೆ ಕೆಲವೊಂದಿಷ್ಟು ಜನರನ್ನು ನಾವು ನೋಡಿರ್ತೀವಿ, ಕೇಳಿರ್ತೀವಿ. ಕೆಲವೊಂದು ಕಡೆ ಏನಾಗುತ್ತೆ, ನಿಜವಾದ ಪ್ರೀತಿಗೆ ಕೆಲವೊಂದು ಕಡೆ ಬೆಲೆ ಇರಲ್ಲ. ನೋಡಿ, ನಿಜವಾದ ಪ್ರೀತಿ ಇದ್ರೆ ಆ ದೇವರು ಬದುಕಕ್ಕೆ ಬಿಡಲ್ಲ ಅಂತಕ್ಕಂತಹ ಮಾತು ತುಂಬಾನೇ ಸತ್ಯವಾಗಿರ್ತಕ್ಕಂಥ. ಗಂಡ ಹೆಚ್ಚಿನದಾಗಿ ಪ್ರೀತಿ ಮಾಡ್ತಾಯಿದ್ರೆ ಹೆಂಡತಿ ಮಾಡ್ತಾ ಇರಲ್ಲ, ಹೆಂಡತಿ ಹೆಚ್ಚಿನದಾಗಿ ಪ್ರೀತಿಯನ್ನ ಮಾಡ್ತಾ ಇದ್ರೆ ಗಂಡ ಮಾಡ್ತಾ ಇರಲ್ಲ. ಇವರಿಬ್ರು ಚೆನ್ನಾಗಿ ಬದುಕಬೇಕು ಅಂತೇಳಿ ಅನ್ಕೊಂಡ್ರೆ ಆ ದೇವರೇ ಬದುಕಲಿಕ್ಕೆ ಬಿಡ್ತಿರಲ್ಲ. ನೋಡಿ, ವಿಧಿ ಯಾವ ರೀತಿನಲ್ಲಾದ್ರೂ ಸಹ ನಮ್ಮ ಬದುಕಿನಲ್ಲಿ ಆಟವನ್ನ ಆಡ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದು. ಸ್ನೇಹಿತರೆ, ಇದೆ ಕಲಿಯುಗದ ಸೀತೆ ಅಂತಕ್ಕಂತಹ ಒಂದು ಶೀರ್ಷಿಕೆಯಡಿ ಮೂಡಿ ಬಂದಂತಹ ಒಂದು ಅದ್ಭುತ ಪ್ರೇಮ ಕಥೆ. ಈ ವಿಡಿಯೋ ತಮಗೆಲ್ಲ ಇಷ್ಟ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ವಿಡಿಯೋ ತಮಗೆ ಇಷ್ಟ ಆಗಿದ್ರೆ ಅಥವಾ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಸಹ ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಲೈಕನ್ನು ಮಾಡಿ, ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾ ನನ್ನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಿದ್ದೇನೆ. ಎಲ್ರಿಗೂ ಧನ್ಯವಾದ.